ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ದೀಪಾವಳಿ ಹಬ್ಬಕ್ಕಂಥೇಳಿ ಹೊಸ ತಿಂಡಿನ ಮಾಡಾತೇನಿ. ಇದನ್ನು ನಾವು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ನಾಗ ಮಾಡ್ಕೋಬೋದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡುವಂಥ ಸ್ನ್ಯಾಕ್ಸ್ ಇದು. ಇದನ್ನು ನಾವು ಸಂಜೆ ಮುಂದೆ ಚಹಾ ಜೊತೆನೂ ತಿನ್ಬೋದು. ಇದನ್ನು ಮಾಡೋಕೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ನಾನು ಇದನ್ನು ಮನ್ಯಾಗ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕ್ರಿ. ಆಮೇಲೆ ಸ್ವಲ್ಪ ಸಕ್ಕರೆನೂ ಹಾಕೋಬೇಕು. ಆಮೇಲೆ ಸ್ವಲ್ಪ ಅಜ್ವಾನ್ನ ಕೈಯಾಗ ತಿಕ್ಕಿ ಹಾಕೋರಿ. ಇಷ್ಟ ಸಾಕು, ಇದಕ್ಕೆ ಏನೂ ಬೇಕಾಗಂಗಿಲ್ಲ. ಆಮೇಲೆ ಇದನ್ನು ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ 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 ನೀರು ಹಾಕಿ ಇದನ್ನು ನಾದ್ಕೋಬೇಕ್ರಿ. ಒಮ್ಮೆ ನೀರು ಹಾಕಿದ್ರೆ ಭಾಳ ತೆಳುವಾಗ್ಬಿಡ್ತೈತ್ರಿ ಹಿಟ್ಟು. ಅದಕ್ಕೆ ನಾವು ನೋಡಿಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಡು ಈ ಹಿಟ್ಟನ್ನು ನಾದ್ಕೋಬೇಕ್ರಿ. ಪೂರ್ತಿ ಗಟ್ಟಿನೂ ಇರಬಾರ್ದು ರೀ ಹಿಟ್ಟು, ಪೂರ್ತಿ ಮೆತ್ತಗನೂ ಇರಬಾರ್ದು. ಮೀಡಿಯಮ್ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಅಂದ್ರೆ ಚಪಾತಿ ಹದಕ್ಕೆ ಚಪಾತಿ ಹಿಟ್ಟು ನಾದ್ತೇವಲ್ರಿ, ಆ ಹದಕ್ಕೆ ನಾದ್ಕೋಬೇಕು. ಈ ಹಿಟ್ಟನ್ನು ನಾದ್ಕೊಂಡ್ಮೇಲೆ ನೆನೆಸ್ಬೇಕಂತದು ಏನೂ ಇಲ್ಲರಿ. ಹಿಟ್ಟು ನಾದ್ಕೊಂಡು ಕೂಟ್ಲೇನ ನಾವು ಇದನ್ನು ಮಾಡ್ಕೋಬೋದು. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡ್ಮೇಲೆ ಪೂರಿ ಹಿಟ್ಟು ತೊಗೋತೇವಲ್ರಿ, ಅಷ್ಟು ಸೈಜ್ ನಾವು ಹಿಟ್ಟು ತೊಗೊಂಡು ಇದನ್ನು ರೌಂಡ್ ಶೇಪಾಗಿ ಮಾಡಿ ಇಟ್ಕೋಬೇಕ್ರಿ. ಎಲ್ಲನೂ ನಾನು ಇದೇ ಥರನ ಮಾಡಿ ಇಟ್ಕೋತೇನೆ ರೀ. ಅಂದ್ರೆ ಮಾಡುವಾಗ ಭಾಳ ಈಸಿ ಆಗ್ತೈತೆ ಅಂತ ಹೇಳಿ ಒಂದೊಂದು ಮಾಡಿ ಮಾಡಿ ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡುವಾಗ ಭಾಳ ಸುಲಭ ಆಗ್ತೈತೆ ರೀ. ಅದಕ್ಕೆ ನಾನು ಎಲ್ಲನೂ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಮೈದಾ ಹಿಟ್ಟು ಹಚ್ಕೊಂಡು ಇದನ್ನು ಪೂರಿ ಆಕಾರದಾಗ ನಾವು ಲಟ್ಟಿಸ್ಕೋಬೇಕ್ರಿ. ಪೂರಿಗೆ ಯಾವ ಥರ ಲಟ್ಟಿಸ್ತೇವಲ್ರಿ ಅದೇ ಥರನ ಲಟ್ಟಿಸ್ಕೋಬೇಕು. ಈ ಕಡೆ ಪೂರ್ತಿ ತೆಳ್ಳಗನೂ ಲಟ್ಟಿಸ್ಕೋಬಾರ್ದು ರೀ, ಈ ಕಡೆ ಪೂರ ದಪ್ಪನೂ ಲಟ್ಟಿಸ್ಕೋಬಾರ್ದು. ಮೀಡಿಯಮ್ ಸೈಜ್ ಒಳಗೆ ನಾವು ಲಟ್ಟಿಸ್ಕೋಬೇಕು. ನೋಡ್ಬೋದಿಲ್ಲ, ಪೂರಿ ಆಕಾರದಾಗ ನಾನು ಲಟ್ಟಿಸ್ಕೊಂಡೇನಿ ರೀ. ಇದನ್ನು ಈ ಥರ ನಾವು ಫೋಲ್ಡ್ ಮಾಡ್ಕೋಬೇಕ್ರಿ. ನಾ ಯಾವ ಥರ ತೋರ್ಸಾತೇನಲ್ರಿ ಆ ಥರ ಫೋಲ್ಡ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ಲಾಕ್ ಮಾಡ್ಬೇಕ್ರಿ.
ನೀವು ಇದನ್ನು ಪೂರಿ ಥರನೂ ಕ ಲಟ್ಟಿಸ್ಕೊಂಡು ಕರ್ಕೊಬೋದು ರೀ. ಈ ಥರ ಆದ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಅದಕ್ಕೆ ನಾನು ಈ ಥರ ಡಿಸೈನ್ ಮಾಡಿಕೊಂಡು ಎಣ್ಣೆಯಾಗ ಫ್ರೈ ಮಾಡ್ಕೋತೀನಿ ರೀ. ಎಲ್ಲನೂ ನಾನು ರೆಡಿ ಮಾಡಿ ಇಟ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಬಾಳ್ಗ್ಯಾಗ ಎಷ್ಟು ಹಿಡಿತಾವಲ್ಲ ರೀ ಅಷ್ಟೇ ಇವನ್ನ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ನಾವು ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಯಾಗ. ಅಂದ್ರೆ ಇವು ಕರೆಕ್ಟಾಗಿ ಫ್ರೈ ಆಗಿರ್ತಾವೆ, ಕ್ರಿಸ್ಪಿಯಾಗಿಯೂ ಆಗಿರ್ತಾವೆ ರೀ. ನಾವು ಇದನ್ನು ಇಟ್ಕೊಂಡು ತಿನ್ಬೋದು ರೀ ಸ್ವಲ್ಪ ದಿನ, ಏನೂ ಆಗಂಗಿಲ್ಲ. ಕಲರ್ ಚೇಂಜ್ ಆಗೋ ಮಟ್ಟ ಎಣ್ಣೆಯಾಗ ಫ್ರೈ ಮಾಡಿಕೊಂಡು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ. ಈ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಪೂರ್ತಿ ಕ್ರಿಸ್ಪಿಯಾಗಿ ಬಂದಿರ್ತಾವೆ. ಇದನ್ನು ಒಂದು ಪ್ಲೇಟ್ನಾಗ ತೆಗೆದಿಟ್ಕೋತೇನೆ ರೀ. ನೋಡ್ಬೋದು ರೀ ಇಲ್ಲೇ ನೀವು, ನೋಡೋಕ್ಕೂ ಭಾಳ ಚಂದ ಆಗ್ಯಾವು ಮತ್ತು ಪೂರ್ತಿ ಕ್ರಿಸ್ಪಿಯಾಗಿಯೂ ಬರ್ತಾವೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ದೀಪಾವಳಿ ಹಬ್ಬಕ್ಕೆ ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ, ನಿಮ್ಗಂತೂ ಭಾಳ ಇಷ್ಟ ಆಗ್ತೈತೆ ರೀ. ನಿಮ್ಮ ಮನ್ಯಾನ ಮಕ್ಳಿಗೂ ಭಾಳ ಇಷ್ಟ ಆಗ್ತೈತಿ. ಯಾರ್ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡಾತ್ತೀರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ಅಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ ರೀ, ಅವನು ಟೇಸ್ಟ್ ಮಾಡಿ ಹೆಂಗಾಗ್ಯಾವಂತ ಹೇಳ್ತಾನೆ ನೋಡಿರಿ.
ಆಶು,
ಏನು?
ದೀಪಾವಳಿಗೆ ಹೊಸ ತಿಂಡಿ ರೆಡಿ.
ಆ. ಹ್ಮ್. ಹ್ಮ್.